ಭಾರತವು ಪ್ರಜಾಪ್ರಭುತ್ವವನ್ನು ಏಕೆ ಆಯ್ಕೆ ಮಾಡಿತು ಗೊತ್ತಾ? ನಮಗೆ ಸ್ವತಂತ್ರ ಸಿಗುವ ಮೊದಲು ಬ್ರಿಟಿಷರ ಆಳ್ವಿಕೆಯಲ್ಲಿ ಅಂದು ಭಾರತೀಯರ ಮೇಲೆ ಆಗುತ್ತಿದ್ದಂಥ ದಬ್ಬಾಳಿಕೆ, ಅನೈತಿಕತೆ ಹಾಗೆ ಮಹಿಳೆಯರ ಮೇಲೆ ಆಗುತ್ತಿದ್ದಂಥ ಶೋಷಣೆಯನ್ನು ಕೊನೆ ಹಾಡಲೆಂದೇ ಭಾರತ ಸ್ವತಂತ್ರ ಸಿಕ್ಕ ನಂತರ ಈ ಒಂದು ಪ್ರಜಾಪ್ರಭುತ್ವವನ್ನು ಜಾರಿ ಬಂದಿತು. ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ನಡೆಸುವಂತಹ ಸರ್ಕಾರವೇ ಪ್ರಜಾಪ್ರಭುತ್ವ. ಇಲ್ಲಿ ಪ್ರಜೆಗಳೇ ಸರ್ವಾಧಿಕಾರಿ. ಇಲ್ಲಿ ಪ್ರಜೆಗಳಾದ ನಾವುಗಳು ನಮ್ಮನ್ನು ಆಳುವ ನಾಯಕರನ್ನು ಆಯ್ಕೆ ಮಾಡುತ್ತೇವೆ. ಪ್ರಜೆಗಳಿಂದ ಆಯ್ಕೆಯಾದ ಆ ನಾಯಕರು ಐದು ವರ್ಷ ಆಳ್ವಿಕೆಯಲ್ಲಿ ಇರುತ್ತಾರೆ. ಕಾನೂನು ಹಾಗೂ ಆಡಳಿತದ ದೃಷ್ಟಿಯಲ್ಲಿ ಎಲ್ಲರೂ ಸಮಾನರು. ಇಲ್ಲಿ ಎಲ್ಲರಿಗೂ ಜೀವಿಸುವ ಹಕ್ಕು ಇದೆ. ಬಡವರಿಗೆ, ಶೋಷಿತರಿಗೆ, ನಿರ್ಗತಿಕರಿಗೆ ಇದನ್ನು ಸರ್ಕಾರ ರಕ್ಷಿಸಬೇಕು. ನಮಗೆ ಉತ್ತಮ ಆಡಳಿತದ ಅವಶ್ಯಕತೆ ಇದೆ. ಮತದಾನ ನಮ್ಮೆಲ್ಲರ ಜನ್ಮಸಿದ್ಧ ಹಕ್ಕು. ನಮ್ಮ ದೇಶದ ಕನಸು ನಮ್ಮ ಕೈಯಲ್ಲಿದೆ. ಎಲ್ಲರಿಗೂ ಪ್ರಜಾಪ್ರಭುತ್ವ ದಿನಾಚರಣೆಯ ಶುಭಾಶಯಗಳು.